ದೇಹಾತುಮಂಗಳೆರಡಂಗಗಳು ಜೀವನಕೆ ನೇಹದಿಂದೊಂದನೊಂದಾದರಿಸೆ ಲೇಸು ದಾಹಗೊಂಡಿರಲೊಂದು ಮಿಕ್ಕೊಂದಕೆಲ್ಲಿ ಸುಖ ದ್ರೋಹ ಬೇಡೊಂದಕಂ ಮಂಕುತಿಮ್ಮ.
ನಮ್ಮ ಯೋಚನೆ ಯಾವ ರೀತಿ ಇರಬೇಕು ಅಂತಂದ್ರೆ, ಈ ದೇಹ ಮತ್ತೆ ಆತ್ಮ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋ ರೀತಿ ಇರಬೇಕು. ಅಂದ್ರೆ ದೇಹಕ್ಕೆ ಅದರದ್ದೇ ಆದ ಒಂದಿಷ್ಟು ಬೇಡಿಕೆಗಳಿರುತ್ತೆ, ಆತ್ಮಕ್ಕೆ ಅದರದ್ದೇ ಆದ ಒಂದಿಷ್ಟು ಬೇಡಿಕೆಗಳಿರುತ್ತೆ. ನಾವು ಯಾವ್ದ್ರಲ್ಲೇ ಒಂದಕ್ಕೆ ನಾವು ಪಕ್ಷಪಾತ ಮಾಡಿದ್ರು ನಮ್ಮ ಜೀವನ ಎಡವಟ್ಟಾಗೋಗುತ್ತೆ. ನಮಗೆ ಒಂದ್ ರೀತಿ ಎರಡನ್ನೂ ಜೊತೆಗೆ ತಗೊಂಡು ಹೋಗುವಂತಹ ಒಂದು ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು, ಎರಡನ್ನೂ ಒಂದೇ ರೀತಿ ನಾವು ನೋಡ್ಬೇಕು ಅನ್ನೋದು ಈ ಕಗ್ಗದ ಗೂಢ. ಇನ್ನೊಂದು ಏನಂತಂದ್ರೆ, ಆತ್ಮಕ್ಕೆ ಇದು ಏನಂತಾರೆ, ನೆಮ್ಮದಿ ಬೇಕು, ಶಾಂತಿ ಬೇಕು, ಆಮೇಲೆ ತಪಸ್ ಬೇಕು, ಈ ರೀತಿ ಎಲ್ಲ ಇರುತ್ತೆ. ಹಾಗಂತ ಹಾಗಿದ್ಕೊಂಡು ದೇಹಕ್ಕೆ ಬೇಕಾಗಿರೋದನ್ನ ಮರ್ತು ಬಿಟ್ರೆ ಆಗಲ್ಲ. ದೇಹಕ್ಕೆ ಬೇಕಾದಷ್ಟು ಆಸೆಗಳಿರುತ್ತೆ, ಅದನ್ನ ಪೂರೈಸ್ತಾ ಆತ್ಮಕ್ಕೆ ಬೇಕಾಗಿರೋದನ್ನ ಮರ್ತು ಬಿಟ್ರೆ ಆಗಲ್ಲ. ಎರಡನ್ನೂ ಜೊತೆಗೆ ಸಮತೋಲನವನ್ನ ಕಂಡುಕೊಳ್ಬೇಕು ಅನ್ನೋದು ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.